ನಮಸ್ತೆ ರೈತ ಬಾಂಧವರೇ, ನಿಮಗೆ ನಾನಿವತ್ತು ಬನಶ್ರೀ ಅಗ್ರಿ ಹೌಸ್ ಬಂದಿದ್ದೀರಾ. ನಿಮಗೆ ಏನಪ್ಪ ಯಾವ ಮಿಷಿನ್ ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಅಂದ್ರೆ ಚಾಫ್ ಕಟರ್ ಅಂತೇಳಿ. ನಿಮಗೆ ಏನು ಪಶುಸಂಗೋಪನೆ ಇಲಾಖೆಗೆ ಬಹು ಮೊತ್ತದ ಅತಿ ಉತ್ತಮವಾದ ಆಮೇಲೆ ಅತಿ ಬೇಡಿಕೆಯಾಗಿ ಬೇಕಾಗಿರೋಂಥದ್ದು ಅಂದ್ರೆ ಮೇನ್ ಚಾಪ್ ಕಟ್ರು. ನೀವು ಹಸುಗಳು ನೀವು ಆಗಾಗ್ಗೆ ನೀವು ಏನು ಜೋಳ, ಮೆಕ್ಕೆಜೋಳ ಆಗಿರ್ಬೋದು, ನೇಪಿಯರ್ ಆಗಿರ್ಬೋದು, ಎಲ್ಲ ಹಾಗೆ ಹಾಕಿದ್ರೆ ಹಸುಗಳು ಅರ್ಧಂಬರ್ಧ ತಿಂತವೆ, ಅರ್ಧಂಬರ್ಧ ಉಳಿಸ್ತವೆ, ನಿಮಗೆ ವೇಸ್ಟ್ ಆಗುತ್ತೆ. ಸೊ ಆ ವೇಸ್ಟೇಜ್ ಅನ್ನ ಅತಿಯಾಗಿರೋ ಖರ್ಚನ್ನ ಉಳಿಸೋಕೋಸ್ಕರ ಯೂಸ್ ಮಾಡೋಂಥದ್ದೇ ಚಾಪ್ ಕಟ್ರು. ನಿಮಗೆ ಅತಿ ಉತ್ತಮವಾಗಿರೋ ಅಂತ ಕ್ವಾಲಿಟಿ ವೈಸ್ ಅಲ್ಲಿ ನಿಮಗೆ ಅತ್ಯುತ್ತಮವಾದ ಮೆಟೀರಿಯಲ್ ನಾನು ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇದು ನಿಮಗೆ 2 HP ಇಂದ ಹಿಡಿದು 5 HP tractor operated chaff ಕಟ್ಟರ್ವರೆಗೂ ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ. ನಿಮಗೆ ಯಾವ ತರದ್ದು ಬೇಕು ಅಂದ್ರೆ ನಮ್ಮಲ್ಲಿ ಸಿಗುತ್ತೆ. ನಿಮಗೆ ಈಗ ಫಸ್ಟ್ ಆಫ್ ಆಲ್ ನಿಮಗೆ ಚೈನಾ ಮಾಡಲ್ ಇಂದನೂ ಬೇಕು ಅಂದ್ರೆ ಚೈನಾ ಮಾಡಲ್ ಇಂದನೂ ಕೂಡ ಅತಿ ಕಮ್ಮಿ ರೇಟು, ಅಲ್ಲಿ ಲೋಕಲ್ ಅಲ್ಲಿ ಕಮ್ಮಿ ಕೊಡ್ತಾರೆ ಅಂತ ಬೇಕು ಅನ್ನೋಂಥವ್ರು ನಿಮಗೆ ಅತಿ ಕಮ್ಮಿ ರೇಟಿನಲ್ಲೂ ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಈಗ ನಾನು ನಿಮಗೆ ಕ್ವಾಲಿಟಿ ವೈಸ್ ಅಲ್ಲಿ ಹೇಳ್ತಾ ಬರೋದಾದ್ರೆ ನೋಡಿ, ಇದು ಚಾಫ್ ಕಟರು. ಇದು ನಿಮಗೆ 2 HP ನಲ್ಲೂ ಬರುತ್ತೆ, 3 HP ನಲ್ಲೂ ಕೂಡ ಬರುತ್ತೆ. ಇದು ಸೈಲೇಜ್ ಮಾಡ್ಲಿಕ್ಕೆ ಎಲ್ಲದಕ್ಕೂ ಯೂಸ್ಫುಲ್ ಆಗುತ್ತೆ. ಹೈ ಕ್ವಾಲಿಟಿ, ಆಮೇಲೆ ಹೆವಿ ಸ್ಪೀಡ್ ಬರುತ್ತೆ, RPM speed heavy ಇರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಓನ್ಲಿ ಆಫರ್ ಪ್ರೈಸ್, ಇವತ್ತಿನ ವಿಡಿಯೋ ನೋಡ್ಕೊಂಡು ಹೇಳ್ತಾ ಇರೋದ್ರಿಂದ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ 20,000 ರೂಪಾಯಿ ಮಾತ್ರ. ಇದು ಬನ್ನಿ ನಿಮಗೆ 3 HP ನಲ್ಲೂ ಕೂಡ ಸಿಗುತ್ತೆ, 2 HP ನಲ್ಲೂ ಕೂಡ ಸಿಗುತ್ತೆ. ನಿಮಗೆ ಇದು ಆಫರ್ ಪ್ರೈಸು 2 ಬ್ಲೇಡು 2 HP machine ಆದ್ರೆ ನಿಮಗೆ 21,000 ರೂಪಾಯಿ. ನಿಮಗೆ ಎಲ್ಲೂ ಕೊಡಲ್ಲ, ಯಾರು ಕೊಡಲ್ಲ ಈ ಆಫರ್. ನಾನು ಇವತ್ತು ಕೊಡ್ತಾ ಇದ್ದೀನಿ, ಈ ವಿಡಿಯೋ ಮುಖಾಂತರ ಕೊಡ್ತಾ ಇದ್ದೀನಿ. ಬನ್ನಿ ತಗೊಂಡೋಗಿ. ಇದು ನಿಮಗೆ 3 HP ನಲ್ಲೂ ಸಿಗುತ್ತೆ, 2 HP ನಲ್ಲೂ ಕೂಡ ಸಿಗುತ್ತೆ. ಸೈಲೇಜ್ ಮಾಡೋಕೆ ಅತ್ಯುತ್ತಮವಾದ ಮಿಷಿನ್ ಇದು. ನೀವು ಯಾವ್ದಾರ ಮೆಕ್ಕೆಜೋಳ ಹಾಕಿ ಎಷ್ಟು ದಪ್ಪ ತೆನೆ ಏನಾದ್ರೂ ಹಾಕಿ ಪುಡಿ ಪುಡಿ ಮಾಡಾಕತ್ತೆ. ಇದು ಹೊಸದಾಗಿ ಬಂದಿರೋ ಲೇಟೆಸ್ಟ್ ಮಾಡ್ಲು. ನಿಮಗೆ ಇದು ಬಂದ್ಬಿಟ್ಟು 2 HP machine motor, ಹಾಗೆ 2 ಬ್ಲೇಡ್ ಬೇಕು ಅಂದ್ರೆ 2 ಬ್ಲೇಡ್, 3 ಬ್ಲೇಡ್ ಬೇಕು ಅಂದ್ರೆ 3 ಬ್ಲೇಡ್, ಆಮೇಲೆ 3 HP motor ಬೇಕು ಅಂದ್ರೆ 3 HP motor. ನೀವು ರೈತರುಗಳು ಯಾವುದೇ ತರ ಯಾವ ತರ ಡಿಸೈನ್ ಬೇಕು ಹೇಳಿ, ನಾನು ಮಾಡ್ಕೊಡ್ತೀನಿ. ಇದು ಬಂದ್ಬಿಟ್ಟು ನಿಮಗೆ 26,400 ರೂಪಾಯಿ ಸಬ್ಸಿಡಿ ಕಳೆದು ನೀವು ಡಾಕ್ಯುಮೆಂಟ್ಸ್ ಕೊಡಿ, ಮೆಟೀರಿಯಲ್ ತಗೊಂಡು ಹೋಗ್ತಾ ಇರಿ, ಅವಾಗ್ಲೇ ಕೊಟ್ಬಿಡ್ತೀನಿ. ಇನ್ನ ಇದು ಬಂದ್ಬಿಟ್ಟು 3 HP ನಲ್ಲೂ ಇದೆ, 2 HP ನಲ್ಲೂ ಇದೆ. ಇದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ಲೇಟೆಸ್ಟ್ ಮಾಡ್ಲು. ನಿಮಗೆ ಏನು ಅಂದ್ರೆ ಇದು ಗೇರ್ ಸಿಸ್ಟಮ್ ಇರುತ್ತೆ, ರಿವರ್ಸ್ ಇರುತ್ತೆ, ಫಾರ್ವರ್ಡ್ ಇರುತ್ತೆ. ನಿಮಗೆ ಕಟ್ಕಂತು ಏನಾದ್ರು ಅಂದ್ರೆ ನೀವು ಇದನ್ನ ರಿವರ್ಸ್ ಮಾಡ್ಕೊಂಡ್ರೆ ಕಸ ಏನ ನೀವು ಸೆಪ್ಪೆ ಹಾಕಿರ್ತೀರ ಹಿಂದಕ್ಕೆ ಬರುತ್ತೆ, ಅದೇ ರೀತಿ ಮುಂದಕ್ಕೂ ಹೊಡೆಯುತ್ತೆ. ಎರಡು ಆಪ್ಷನ್ ಇದರಲ್ಲಿ ಗೇರ್ ಸಿಸ್ಟಮ್ ಅಲ್ಲಿ ನಾವು ಕೊಟ್ಟಿದೀವಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ಸೈಲೇಜ್ ಮಾಡ್ತೀನಿ ಅಂದ್ರೆ ನೀವು ಸೈಲೇಜ್ ಮಾಡ್ತೀನಿ ಅಂದ್ರೆ ನಿಮಗೆ ಮೇಲ್ಗಡೆ ತೊಟ್ಟಿ ಒಳಗೆ ತುಂಬಿಸ್ಬೇಕಾಗುತ್ತೆ. ನಿಮಗೆ ಇಲ್ಲಿ ನೋಡಿ ಈ ತರ ಆಪ್ಷನ್ ಕೊಟ್ಟಿದೀವಿ, ಇದು ಎಲ್ಲೂ ಕೂಡ ಸಿಗಲ್ಲ. ಇದು ಮೇಲ್ಗಡೆಯಿಂದ ನಿಮಗೆ 30 ಅಡಿ ದೂರಕ್ಕೆ ಹೊಡಿತದೆ. ಇದು ಬ್ಲೋವಿಂಗ್ ಸಿಸ್ಟಮ್. ಇದು ಇಲ್ಲೂ ಹೊಡಿಬೋದು, ಈ ಕಡೆ ಬನ್ನಿ ಇಲ್ಲೂ ಹೊಡಿಬೋದು. ನಿಮಗೆ ಎರಡು ಕಡೆನೂ ಆಪ್ಷನ್ ಕೊಟ್ಟಿದೀವಿ. ನೀವು ಈ ಕಡೆನಾದ್ರು ಓಪನ್ ಮಾಡಿದ್ರೆ ಈ ಕಡೆ ಹೊಡೆಯುತ್ತೆ, ಆ ಕಡೆ ಓಪನ್ ಮಾಡಿದ್ರೆ ಆ ಕಡೆ ಹೊಡೆಯುತ್ತೆ. ನಿಮಗೆ ಎರಡು ಕಡೆನೂ ಯೂಸ್ಫುಲ್ ಆಗುತ್ತೆ. ಇದು 3 HP motor. ಇದು ಕೂಡ ನಿಮಗೆ 25,000 ರೂಪಾಯಿಗೆ ನೀವು ಕೊಡ್ತಾ ಇದೀವಿ. Offer price. Gear drive, blower ಮಾಡ್ಲು ಎಲ್ಲೂ ಸಿಗಲ್ಲ, ಓನ್ಲಿ 25,000 ರೂಪಾಯಿ ಮಾತ್ರ. ಸ್ನೇಹಿತರೆ, ನಾನೀಗೇನು ಅಲ್ಲಿ ಕ್ವಾಲಿಟಿಯ ಮಿಷಿನ್ ಹೇಳಿದೆ, ನಿಮಗೆ ಚೈನಾ ಮಾಡ್ಲು ಬೇಕು ಅಂದ್ರೆ ಬನ್ನಿ, ಇದು ತಗೊಳ್ಳಿ. ಚೈನಾ ಮಾಡ್ಲು ಕಿಸಾನ್ ಶಕ್ತಿ ಅಂತೇಳಿ ನಿಮ್ಗೆ ಎಲ್ಲಾ ಕಡೆನೂ ಸಿಗುತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಅವ್ರು ಹೇಳೋ ಪ್ರೈಸ್ಗಿನ್ನ ಅತಿ ಕಮ್ಮಿ ಬೆಲೆಗೆ ಕೊಡ್ತೀನಿ. 3 HP belt conveyor ಇರುತ್ತೆ. ಬರೀ 20,000 ರೂಪಾಯಿ ಕೊಡಿ ಸಾಕು, ನಾನು ಕೊಡ್ತೀನಿ ನಿಮಗಿದ. ಬರೀ 20,000 ರೂಪಾಯಿ ಅಷ್ಟೇ. 3 HP motor, 3 HP motor with belt system, China ಮಾಡ್ಲು. ನಮಸ್ತೆ ಸ್ನೇಹಿತರೆ, ನಮ್ಮ ಬನಶ್ರೀ ಅಗ್ರಿ ಹೌಸ್ ಇಂದ 3 HP chop ಕಟರ್ನ ಸ್ವಾಮಿ ಅಂತ ಹೇಳಿ ಹೆಸರು ರೈತರು ಇವರು, ಬಾಣಾವರ ಹೋಬಳಿ ಮನ್ಕತ್ತೂರು ಇವರು ಗ್ರಾಮ, ಅಲ್ಲಿ ಕೊಟ್ಟಿದೀವಿ. ಅವರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಒಪಿನಿಯನ್ ಬನ್ನಿ ಕೇಳೋಣ.
ಸರ್, ಮನ್ಕತ್ತರಿಂದ ಸ್ವಾಮಿ ಅಂತ. ಚಾಪ್ ಕಟ್ಟು ತಗೊಂಡು ಒಂದು ವರ್ಷ ಆಯ್ತು. ಭಾರಿ ಚೆನ್ನಾಗಿ ಚಾಪ್ ಆಗುತ್ತೆ, ಹಾಲು ಒಳ್ಳೆ ಇಳುವರಿ ಬರುತ್ತೆ. ಇದಕ್ಕೆ ದನಗಳು ಯಾವ್ದನ್ನು ತರ ವೇಸ್ಟ್ ಮಾಡೋದಿಲ್ಲ. ಇದು ಅರ್ಧ ಇಂಚಿಗೂ ಸಣ್ಣದಾಗಿ ಬರ್ತೈತೆ, ದನಗಳು ಮೇಯಕ್ಕೆಲ್ಲ ಚೆನ್ನಾಗಿರ್ತೈತೆ. ಇಷ್ಟು ಸ್ಮಾಲ್ ಆಗಿ ಯಾವುದೇ ತರದ ಚಾಪ್ ಕಟ್ರಿಗೆ ಹೊಡೆಯಕ್ ಸಾಧ್ಯ ಇಲ್ಲ. ಮತ್ತೆ ಇದು ಎರಡ್ ಕಡೆಯಿಂದ ಓಪನ್ ಇದೆಯಲ್ಲ, ಯಾವ ಕಡೆನಾದ್ರೂ ಆಯ್ತು, ಈ ಕಡೆನೂ ಓಪನ್ ಆಗುತ್ತೆ, ಇಲ್ಲ ಈ ಕಡೆ ಬರುತ್ತೆ. ಶೇರೇಜ್ ಮಾಡೋದಕ್ಕೆ ಅದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ರಿವರ್ಸ್ ಗೇರ್ ಇದೆಯಲ್ಲ, ಕಟ್ಕೊಳ್ಳೋದಿಲ್ಲ. ಇದು 3 HP motor ಕಟ್ಕೊಳ್ಳೋದಿಲ್ಲ. ಬೈಮಿಸ್ ಕಟ್ಕೊಂಡ್ರೆ ರಿವರ್ಸ್, ನ್ಯೂಟ್ಲು ಮತ್ತೆ ಮುಂದಕ್ಕೆ ಯಾವ ತರ ಇದೆ, ಸೂಪರ್ ಆಗಿದೆ. ಈ ತರದ್ದು ನಾನು ನೋಡಿರೋದೇ ಅಪರೂಪ. ಇದ್ದಲ್ಲಿ ಸಿಕ್ಕಿದ್ದೆ ನನ್ನ ಭಾಗ್ಯ ಅಂತ ಹೇಳ್ಬಹುದು.
ಎಷ್ಟು ವರ್ಷ ಆಯ್ತು ತಗೊಂಡು ನೀವು?
ಒಂದ್ ವರ್ಷ ಆಯ್ತು.
ಚೆನ್ನಾಗಿದೆ. ನಿಮ್ಗೇನು ಮತ್ತೆ ಎಲ್ಲೋ ಡ್ಯಾಮೇಜ್ ಪ್ರಾಬ್ಲಮ್?
ಇಲ್ಲ ಇಲ್ಲ, ಯಾವ ತರ ತೊಂದರೆ ಇಲ್ಲ. ಒಂದ್ ವರ್ಷದಿಂದ ಆರಾಮಾಗಿ ಯೂಸ್ ಮಾಡ್ತಾ ಇದೀವಿ. ಈ ತರ ರೈತರಿಗೆ ಸಿಕ್ಕಿರೋದು ಕಡಿಮೆ ಅನ್ಸುತ್ತೆ. ಈ ತಾಂದಾಗ ರೈತರು ಯಾವ್ದೇ ಕಾರಣಕ್ಕೂ ಫೇಲ್ ಆಗಲ್ಲ.
ಇದನ್ನ ರೈತರುಗಳು ಎಲ್ಲಾರು ದನಗಳಿರೋರು ಮೇವಾಕಂತ ಬಳಸ್ಬೋದಲ್ವಾ?
ಖಂಡಿತ ಬಳಸ್ಬೋದು. ಕುರಿ, ಮೇಕೆ, ದನ, ಕರು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ.
ಯಾವುದೇ ರೀತಿ ವೇಸ್ಟ್ ಮಾಡಲ್ಲ ಹಸುಗಳು ತಿನ್ಬೇಕಾರೆ.
ಇಲ್ಲ ಇಲ್ಲ, ಯಾವ ತರದ್ದು ವೇಸ್ಟ್ ಆಗಲ್ಲ ಸರ್.
ತಡಿ ತಡಿ.
ನೀವು ನಿಮ್ಮ ಕಣ್ಣಾರೆ ನೋಡಿದ್ರಲ್ಲ ಬಂದವರೇ, ಎಷ್ಟು ಉಪಯೋಗ ಇದೆ ಅಂತ. ಇನ್ನೂ ತಡ ಮಾಡದೆ ಬನಶ್ರೀ ಅಗ್ರಿ ಹೌಸ್ಗೆ ಬಂದು ಈ ಚಾಪ್ ಕಟರ್ನ ಖರೀದಿ ಮಾಡಿ. ಇದು ಲೊಕೇಟ್ ಆಗಿರೋದೆಲ್ಲಿ ಅಂದರೆ ಜಾಜೂರ್ ಸಮೀಪ, BH road, Jayanagar water service station ಸಮೀಪ, ನಮ್ಮ arsikere ಯಲ್ಲಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.